ಡ್ರಗ್ಸ್ ಆಗಲಿ, ಗಾಂಜಾ ಆಗಲಿ, ಇದೆಲ್ಲ ತಗೊಂಡು ಇವತ್ತು ಸಣ್ಣ ಸಣ್ಣ ಹುಡುಗರು ಇವತ್ತು ಹಾದಿ ಬಿಡ್ತಾ ಇದ್ದಾರೆ. ಕಮಿಷನರ್ ಸಾಹೇಬರು ಇದನ್ನು ಡ್ರಗ್ಸ್ದು ಮತ್ತಿದು ಕೊಡೆಕ್ಸ್ ಏನಿದೆ, ಇದು ಕಲಬುರಗಿ ಜಿಲ್ಲೆದಾಗ ಪ್ರತಿಯೊಂದು ಮೆಡಿಕಲ್ನಲ್ಲಿ ಸಿಗುತ್ತೆ ಅಂತ ಮಾಹಿತಿ ಇದೆ. ಇದ್ರ ಮೇಲೆ ಇನ್ಕ್ವೈರಿ ಮಾಡಬೇಕು. ಮತ್ತು ಇವತ್ತು ದಕ್ಷಿಣ ಮಧ್ಯ ಕ್ಷೇತ್ರ ಶಾಸಕರು ಅಲ್ಲಂಪ್ರಭು ಪಾಟೀಲ್ ಅವರು, ಅವರ ಆಪ್ತ ಲಿಂಗರಾಜ್ ಕಣ್ಣಿ ಅಂತ, ಆಪ್ತ ಅಂದ್ರೆ ರೈಟ್ ಹ್ಯಾಂಡ್ ಇದ್ದಂಗ, ಈ ಥಾನಾನಲ್ಲಿ ಒಂದು ಕೊಡೆಕ್ಸ್ ಡ್ರಗ್ಸ್ ಏನೋ ಅವ್ರ ಹತ್ರ ಏನೋ ಮಾರಾಟ ಅಥವಾ ಏನೋ ಪರ್ಚೇಸ್ ಮಾಡಿದಾರ ಅಂತ ಏನ್ ಅರೆಸ್ಟ್ ಮಾಡಿದ್ದಾರೆ ಇವತ್ತ. ನೋಡಿ, ನಿನ್ನೆ ತಾನೇ ಎಲ್ಲ social media, state news, national news ಆಗಿದೆ. ದಕ್ಷಿಣ ಮತಕ್ಷೇತ್ರ, ದಕ್ಷಿಣ ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಲಿಂಗರಾಜ್ ಕಣ್ಣಿ ಅಂತ ಇವತ್ತ ಮುಂಬೈ ಥಾನಾನಲ್ಲಿ ಒಂದು ಕೊಡೆಕ್ಸ್ ಡ್ರಗ್ಸ್ ಏನೋ ಅವ್ರ ಹತ್ರ ಏನೋ ಮಾರಾಟ ಅಥವಾ ಏನೋ ಪರ್ಚೇಸ್ ಮಾಡಿದಾರ ಅಂತ ಏನ್ ಸಿಕ್ಕಿದೆ ಅಲ್ಲ, ಈಗ ಅದ್ರ ಮೇಲೆ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಇವತ್ತ ಎಲ್ಲೋ ಒಂದ್ ಕಡೆ ನಮ್ಮ ಕಲಬುರಗಿ ಜಿಲ್ಲೆದಾಗ ಇವತ್ತ ನೋಡಿ, ನಶಾ ಮುಕ್ತ ಅಭಿಯಾನ ಅಂತ ಹಲವಾರು ಕಾರ್ಯಕ್ರಮಗಳು ಮಾಡಿದ್ರು. ಇವತ್ತು ನಮ್ಮ ಭಾಗದಾಗ ದಕ್ಷಿಣ ಮತಕ್ಷೇತ್ರದಾಗ ಯುವಕರು ಮತ್ತು ಹಲವಾರು ಜನ ಇವತ್ತು ಡ್ರಗ್ಸ್ ಆಗಲಿ, ಗಾಂಜಾ ಆಗಲಿ, ಇದೆಲ್ಲ ತಗೊಂಡು ಇವತ್ತು ಸಣ್ಣ ಸಣ್ಣ ಹುಡುಗರು ಇವತ್ತು ಹಾದಿ ಬಿಡ್ತಾ ಇದ್ದಾರೆ. ಅದಕ್ಕ ಇವತ್ತ ಇಲ್ಲಿ ಇದ್ದಂತ ಕಮಿಷನರ್ ಸಾಹೇಬರು ಇದನ್ನು ಡ್ರಗ್ಸ್ದು ಮತ್ತಿದು ಕೊಡೆಕ್ಸ್ ಏನಿದೆ, ಇದು ಕಲಬುರಗಿ ಜಿಲ್ಲೆದಾಗ ಪ್ರತಿಯೊಂದು ಮೆಡಿಕಲ್ನಲ್ಲಿ ಸಿಗುತ್ತೆ ಅಂತ ಮಾಹಿತಿ ಇದೆ. ಇದ್ರ ಮೇಲೆ ಗಂಭೀರ ಆಗಿ ಇಲ್ಲಿ ಇದ್ದಂತ ಅಧಿಕಾರಿಗಳು ಇದ್ರ ಮೇಲೆ ಇನ್ಕ್ವೈರಿ ಮಾಡಬೇಕು. ಮತ್ತು ಇವತ್ತು ದಕ್ಷಿಣ ಮಧ್ಯ ಕ್ಷೇತ್ರ ಶಾಸಕರು ಅಲ್ಲಂಪ್ರಭು ಪಾಟೀಲ್ ಅವರು, ಅವರ ಆಪ್ತ ಲಿಂಗರಾಜ್ ಕಣ್ಣಿ ಅಂತ, ಆಪ್ತ ಅಂದ್ರೆ ರೈಟ್ ಹ್ಯಾಂಡ್ ಇದ್ದಂಗ. ಇವತ್ತ ಅಲ್ಲಂಪ್ರಭು ಪಾಟೀಲ್ ಅವರು ಮಗ ಏನಿದ್ದಾನೆ ಅಭಿಷೇಕ್ ಪಾಟೀಲ್ ಅವರು, ಇವರೆಲ್ಲ ದೋಸ್ತರು ಮತ್ತು ಒಂದೇ ಪಾರ್ಟಿದವರು. ಹಂಗಾಗಿ ಈಗ ಇವ್ರ ಮೇಲೆ ಯಾಕೆ ತನಿಖೆ ಆಗ್ಬಾರ್ದು? ಇವ್ರ ಮೇಲೆ ತನಿಖೆ ಆಗ್ಬೇಕು. ಇವತ್ತ ಡ್ರಗ್ಸ್ ಇಷ್ಟು ದೊಡ್ಡ ಮಟ್ಟದಾಗ ಇವತ್ತು ರಾಜ್ಯ ಲೆವೆಲ್ದಾಗ, ನ್ಯಾಷನಲ್ ಲೆವೆಲ್ದಾಗ ಏನು ಚರ್ಚೆ ಆಗ್ತಾ ಇದೆ, ಇವತ್ತು ಇದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು. ಮತ್ತೆ ಇದರಿಂದ ಯಾವ ಯಾವ ರಾಜಕಾರಣಿಗಳು ಇದ್ದಾರೆ, ಇದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು. ಮತ್ತೆ ಲಿಂಗರಾಜ್ ಕಣ್ಣಿ ಅವ್ರದ್ದು ಮೆಡಿಕಲ್ ಡಿಸ್ಟ್ರಿಬ್ಯೂಟ್ ಇದೆ, ಹಲವಾರು ಅವರು ಬಿಸ್ನೆಸ್ ಇದೆ ಅಂತ ಹೇಳ್ತಾರೆ. ಇದ್ರ ಮೇಲೂ ತನಿಖೆ ಆಗ್ಬೇಕು. ಇವತ್ತ ಕಲಬುರಗಿ ಉಸ್ತುವಾರಿ ಮಂತ್ರಿಗಳು ಇವತ್ತ ಬಿಜೆಪಿದವರಾಗ್ಲಿ, ಕೆಲವು ಸಂಘಟನೆಗಳು ಆಗ್ಲಿ, ಇವತ್ತು ಅವ್ರ ಆಪ್ತರು ಆಪ್ತರು ಅಂತೇನು ಹೇಳ್ತಾ ಇದಾರಲ್ಲ, ಇದು ಅವ್ರ ಆಪ್ತರು ಯಾಕೆ ಆಗ್ತಾರ್ರಿ? ಒಂದ್ ಪಕ್ಷದಾಗ ಇದ್ಮೇಲೆ ಈಗ ನಾನು ಜೆಡಿಎಸ್ ಪಕ್ಷದಾಗ ಇವತ್ತು ನಮ್ಮ ವರಿಷ್ಠರ ಜೊತೆ ನಾನು ಕ್ಲೋಸ್ ಇದ್ದೀನಿ. ಇವತ್ತು ನಾಳೆ ನಾನು ಏನ್ರೆ ತಪ್ಪು ಕೆಲಸ ಮಾಡಿದ್ರೆ ನಮ್ಮ ವರಿಷ್ಠ ಹೇಳ್ತಾರ, ಹೋಗಿ ನೀನ್ ಇದು ಮಾಡಪ್ಪ ಡ್ರಗ್ಸ್ ಮಾರಂತ. ಅದಕ್ಕ ಇವತ್ತು ಎಲ್ಲದಕ್ಕ ರಾಜಕೀಯ ಕಲರ್ ತಗೊಂಡು ಇವತ್ತ ಯಾವ ಪಾರ್ಟಿದವ್ರು ಬಿ ಆಗ್ಲಿ, ಇವತ್ತ ಖರ್ಗೆ ಕುಟುಂಬದವ್ರ ಮೇಲೆ ಏನ್ ಆರೋಪ ಮಾಡ್ತಾ ಇದಾರ, ಅದು ನನ್ಗೇನೋ ಸರಿ ಅನ್ಸಲ್ಲ ಅಂತ ನನ್ಗೆ ಅನ್ಸ್ತಾ ಇದೆ. ಯಾಕಂದ್ರೆ ಇವತ್ತು ಅಲ್ಲಂ ಪ್ರಭು ಅವ್ರ ಆಪ್ತ ಅಂತ ಹೇಳ್ಬೋದು, ದಕ್ಷಿಣ ಬ್ಲಾಕ್ ಅಧ್ಯಕ್ಷರು ಅಂತ ಹೇಳ್ಬೋದು. ಇವತ್ತ ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತ ಅಂತಂದ್ರೆ ಅದು ಜನ ನಂಬಲ್ಲ ಅಂತ ನನ್ಗೆ ಅನ್ಸ್ತಾ ಇದೆ. ಯಾಕಂದ್ರೆ ಇವತ್ತ ಟಿವಿ ಚಾನೆಲ್ಗಳದಾಗ ಸ್ಟೇಟ್ ನ್ಯೂಸ್ದಾಗ ಬಿ ಇವತ್ತ ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತ ಆಪ್ತ ಆಪ್ತ, ಇದು ಒಂದು ಬ್ರ್ಯಾಂಡ್ ಆಗ್ಬಿಟ್ಟಿದೆ. ಇವತ್ತ ಬೇರೆ ಬೇರೆ ಪಾರ್ಟಿದವರಿಗೆ ಖರ್ಗೆ ಅವ್ರ ಆಪ್ತ ಅಂದ್ರು, ಈಗ ಲಿಂಗರಾಜ್ ಕಣ್ಣಿನು ಪ್ರಿಯಾಂಕ್ ಖರ್ಗೆ ಆಪ್ತ ಅಂತ. ಈಗ ನಾಳೆ ನಾವು ಬಿ ಏನ್ರೆ ಮಾಡಿದ್ರೆ ಮತ್ ಕೃಷ್ಣಾರೆಡ್ಡಿನೂ ಪ್ರಿಯಾಂಕ್ ಖರ್ಗೆ ಆಪ್ತ ಅಂತ ಹೇಳ್ತಾರೆ ಏನೋ ಅನ್ಸ್ತಾ ಇದೆ. ಅದಕ್ಕೆ ಇದು ರಾಜಕೀಯ ಕಲರ್ ತಗೋತಾ ಇದ್ದಾರೆ. ಇದ್ರ ಮೇಲೆ ಆಪ್ತರು ಇವತ್ತು ನಾಯಕರು ಇವತ್ತೊಂದು ಆಪ್ತರು ಇದ್ದವ್ರಿಗೂ ಹೇಳಲ್ಲ ನೀನು ಹೋಗಪ್ಪ ಡ್ರಗ್ಸ್ ಮಾರಿ. ಸಚಿವರು ಇದ್ದಾರೆ ಇವತ್ತ, ಉಸ್ತುವಾರಿ ಸಚಿವರು ಅಂದ್ರೆ ನಮ್ ಸಚಿವರು ಇದ್ದಂಗೆ ಅವರು, ನಾವು ಈ ಜಿಲ್ಲೆದಾಗ ಹುಟ್ಟಿದರು. ಇವತ್ತ ನಮ್ ಸಚಿವರು ಅಂದ ಮೇಲೆ ತಪ್ಪೇನಿದೆ? ಇವತ್ತ ಅವರಿಗೆ ಮಾಹಿತಿ ಇದ್ದಿದ್ದು ಕಾನೂನು ಇದೆ, ಕಾನೂನು ಚೌಕಟ್ಟಿದೆ, ಕಾನೂನು ಅದಕ್ಕೆ ತನಿಖೆ ಮಾಡ್ತದ. ಇವತ್ತ ಉಸ್ತುವಾರಿ ಸಚಿವರು ಇದ್ದಾರ ಅಂತಂದ್ರೆ ಇಂಥ ಕೆಲಸ ಮಾಡಂತ ಅವರು ಹೇಳಲ್ಲ, ಇದಕ್ ನಾವು ನಂಬಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ನಾವು ಇವತ್ತು ಫೇವರ್ ಆಗಿ ನಾನು ಮಾತಾಡ್ತಾ ಇದ್ದೀನಿ ಅಂತ ನನಗೇನು ಅವ್ರ ಆಪ್ತರಲ್ಲ, ನಾನೊಂದು ವಿರೋಧ ಪಕ್ಷ ನಾಯಕ ಇದ್ದೀನಿ. ಅದಕ್ಕೆ ದಯವಿಟ್ಟು ಇವತ್ತು ಬೇರೆ ಬೇರೆ ಪಾರ್ಟಿದವ್ರು ಸಂಘಟನೆದವರು ಇವತ್ತ ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತ ಆಪ್ತ ಅಂತ ಅದು ತಲೆಯಾಗಿನ್ ತೆಗೀರಿ.
ಆಪ್ತ ಅಂದ್ರೆ
ಅದಕ್ಕೆ ನಾನು ನಂಬ್ತೀನಿ. ಅಲ್ಲಂ ಪ್ರಭು ಅವ್ರ ಆಪ್ತರು, ಅಲ್ಲಂ ಪ್ರಭು ಕಾಂಟ್ರಾಕ್ಟರ್ ಅಂದ್ರೆ ನಾನು ನಂಬ್ತೀನಿ, ಅದಕ್ಕೆ ಒಪ್ತಾರೆ. ನೀವು ಸುಮ್ನೆ ತಂದು ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಹೇಳ್ಕೊತಿದ್ರೆ ಇದು ರಾಜಕೀಯ ನೀವು ಏನ್ ಮುಂದೆ ಅಭಿವೃದ್ಧಿ ಮಾಡ್ತಿರೋ ಏನು, ಮತ್ತೆ ಇದೇ ಗೊಂದಲ ಮಾಡಿ ಕಲಬುರಗಿ ಜಿಲ್ಲೆದಾಗ ಇದೇ ತರ ಡೆವಲಪ್ಮೆಂಟ್ ಆಗ್ಲಾರ್ದಂಗ ಈ ಜಿಲ್ಲೆ ಮಾಡ್ತಿರೋ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ.
ನೋಡಿ, ನಿನ್ನೆ ದತ್ತಾತ್ರೇಯ ಪಾಟೀಲ್ ಅವರು ದನಿ ಎತ್ತಿದ್ದಾರೆ. ಇವತ್ತು ಬೆಳಗ್ಗೆನೋ ಅವ್ರದೊಂದು ಸ್ಟೇಟ್ಮೆಂಟ್ ನೋಡಿದೆ. ಹಲವಾರು ಈಗ ನಮ್ಮ ಜಿಲ್ಲಾಧ್ಯಕ್ಷರು ನಿನ್ನೆ ಮಾತಾಡಿದ್ದಾರೆ. ಈಗ ಬಿಜೆಪಿದವರು ಎತ್ತಿಲ್ಲ ಅಂದ್ರೆ ನೀವು ಹೋಗಿ ಬಿಜೆಪಿದವ್ರಿಗೆ ಕೇಳ್ರಿ, ನನ್ಗೆ ಯಾಕೆ ಕೇಳ್ತೀರಿ? ಈಗ ಅಧ್ಯಕ್ಷರು ನಿನ್ನೆ ಕೊಟ್ಟಿದ್ದಾರೆ. ಇವತ್ತು ನಾ ದಕ್ಷಿಣ ಮತಕ್ಷೇತ್ರ ನಾನೊಂದು ಅಭ್ಯರ್ಥಿಯ ಕಣಕ್ಕೆ ಇಳಿದಿದ್ದೆ, ಇವತ್ತು ನಾನು ಕೊಟ್ಟಿದ್ದೀನಿ. ಇದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ. ಈಗ ಕೆಲವರು ಮಾತಾಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇದು ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ ಅಂತ ನಾನು ಒಪ್ಪಲ್ಲ. ಯಾಕಂದ್ರೆ ಈಗ ರಾಜಕಾರಣಿಗಳಿಗೆ ರಾಜಕೀಯ ಮಾಡ್ಲಿಕ್ಕೆ ಸಮಯ ಇಲ್ಲ. ಇದ್ರ ಮೇಲೆ ಕಾನೂನು ಅನ್ನೋದು ಕಾನೂನಿದೆ, ಒಂದು ಕಾನೂನಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಅವ್ರು ಇದ್ರ ಬಗ್ಗೆ ಇನ್ಕ್ವೈರಿ ಮಾಡ್ತಾರ ಹೊರತು ಮತ್ತೆ ರಾಜಕಾರಣಿಗಳು ಎಲ್ಲ ಬಿಟ್ಟು ಇದೇ ಮಾಡ್ಕೋತ ಕೂಡ್ತಾರೇನ್ರಿ? ಅದಕ್ಕೆ ದಯವಿಟ್ಟು ಇವತ್ತ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಆಗ್ಲಿ ಅಥವಾ ಯಾರ್ಯಾರ ಬಗ್ಗೆ ಆಗ್ಲಿ, ಆಪ್ತರು ಇವ್ರ ಮನುಷ್ಯ ಅಂತ ಫೋಟೋ ಹಾಕಿ ವೈರಲ್ ಮಾಡೋದು ಇದೆಲ್ಲ ಒಂದ್ ಕಡೆ ಸರಿ ಅನ್ಸ್ತಾ ಇಲ್ಲ ಅಂತ ನನ್ಗೆ ಅನ್ಸ್ತಾ ಇದೆ. ಈ ಕೃಷ್ಣಾರೆಡ್ಡಿ ಅವ್ರು ನಮ್ ಜೊತೆ ಅಲಯನ್ಸ್ ಇದ್ದಾರೆ, ಇವತ್ತು ಖರ್ಗೆ ಫ್ಯಾಮಿಲಿ ಅವ್ರ ಬಗ್ಗೆ ಮಾತಾಡಿದಾರೆ ಫೇವರ್ನಲ್ಲಿ ಅಂತಾರೆ. ನಾ ಯಾರ ಫೇವರ್ದಾಗ ಮಾತಾಡೋ ವ್ಯಕ್ತಿ ಅಲ್ಲ. ಇವತ್ತೊಂದು ರಾಜಕೀಯವಾಗಿ ಒಂದು ಅಭಿವೃದ್ಧಿ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಬೇಕು. ಇವತ್ತು ನಮ್ಮ ಪಕ್ಷ ಆಗ್ಲಿ, ಬಿಜೆಪಿ ಪಕ್ಷ ಆಗ್ಲಿ, ಕಾಂಗ್ರೆಸ್ ಪಕ್ಷ ಆಗ್ಲಿ, ಯಾರೇ ಒಬ್ಬರು 10 ಮಂದಿಯಾಗ ಒಂದ್ 100 ಮಂದಿಯಾಗ ಒಂದು 1% ಜನ ಯಾರೋ ಒಬ್ಬರು ತಪ್ಪು ಮಾಡಿರ್ತಾರೆ ಮೂರು ಪಾರ್ಟಿದಾಗ. ಅದಕ್ಕೆ ಆಪ್ತರು, ಇವ್ರ ಬೆಂಬಲಗಳು ಎಲ್ಲ ಬ್ಯಾಡ್ರಿ. ಇದೆಲ್ಲ ಸುಮ್ನೆ ನಾಟಕ ಥಿಯೇಟರ್ ಆಗಿದೆ ಅಲ್ವಾ? ಅನ್ನೆಸರಿ ಸುಮ್ನೆ ಏನಾಗಿದೆ, ಇದೊಂದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅಂತ. ಪಕ್ಷ ಆಗ್ಲಿ, ಯಾರೇ ಒಬ್ಬರು 10 ಮಂದಿಯಾಗ ಒಂದ್ 100 ಮಂದಿಯಾಗ ಒಂದು 1% ಜನ ಯಾರೋ ಒಬ್ಬರು ತಪ್ಪು ಮಾಡಿರ್ತಾರೆ ಮೂರು ಪಾರ್ಟಿದಾಗ. ಅದಕ್ಕೆ ಆಪ್ತರು, ಇವ್ರ ಬೆಂಬಲಗಳು ಎಲ್ಲ ಬ್ಯಾಡ್ರಿ. ಇದೆಲ್ಲ ಸುಮ್ನೆ ನಾಟಕ ಥಿಯೇಟರ್ ಆಗಿದೆ ಅಲ್ವಾ? ಅನ್ನೆಸರಿ ಸುಮ್ನೆ ಏನಾಗಿದೆ, ಇದೊಂದು ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅಂತ ಇದೆ. ಅಂದ್ರೆ ನಿನ್ನೆ ತಾನೇ ನಂಗೆ ಅಭಿಷೇಕ್ ಪಾಟೀಲ್ ಅವ್ರು ಮಾತಾಡಿದ್ರು, ಬೇರೆ ವಿಷಯದಾಗ ಮಾತಾಡಿದಾಗ ನಾನು ಕೇಳಿದೆ, ನಿಮ್ ಆಪ್ತರ್ ಏನಪ್ಪಾ ಈ ತರ ಮಾಡ್ತಾ ಇದ್ದಾರೆ ಅಂದ್ರೆ, ಇಲ್ರಿ ನಾನು ಕಾಂಟ್ಯಾಕ್ಟ್ದಾಗ ಇಲ್ಲ ಅಂತ ಅಭಿಷೇಕ್ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಅಭಿಷೇಕ್ ಪಾಟೀಲ್ ಅವರೇ, ತಾವು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜನ ನೋಡಲ್ಲ ಅಂತ ತಿಳ್ಕೊಬೇಡ್ರಿ, ನೋಡ್ತಾರೆ. ಅದಕ್ಕ ಆ ಶಾಸಕರಿಗೆ ಇದ್ರ ಬಗ್ಗೆ ಗೊತ್ತಿತ್ತಂದ್ರೆ ಶಾಸಕರು ಇಮಿಡಿಯೇಟ್ ಆಗಿ ಇದು ನಿಂದಿರ್ಸ್ಬೇಕಾಗಿತ್ತು. ಗೊತ್ತಿದೆ, ಕೆಲವರು ಹೇಳ್ತಾ ಇದ್ದಾರೆ ಶಾಸಕರದ್ದು ಇದ್ರಾಗ ಇನ್ವೆಸ್ಟ್ಮೆಂಟ್ ಇದೆ ಅಂತ. ಅದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು, ಚರ್ಚೆ ಆಗ್ಬೇಕು. ಮಹಾರಾಷ್ಟ್ರ ಪೊಲೀಸರಿಗೆ ನಾನು ಮನವಿ ಮಾಡೋದೇನಂದ್ರೆ, ಇವತ್ತು ಇದರಿಂದ ಯಾರ್ಯಾರ ಕೈವಾಡಿದೆ, ಇವ್ರದ್ದು ಕಾಲ್ ಟ್ರ್ಯಾಕ್ ಮಾಡ್ರಿ, ಎಲ್ಲ ಇನ್ಕ್ವೈರಿ ಮಾಡ್ರಿ. ಅದಕ್ಕ ಒಂದು ಕಾನೂನು ಅನ್ನೋದು ಇಲ್ಲಿ ಇದ್ದಂತ ಸರ್ಕಾರ ಸಪೋರ್ಟ್ ಮಾಡ್ತದ. ಈಗ ಸುಮ್ಮನೆ ತೆಗೆದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಬಗ್ಗೆ, ಅವ್ರ ಬಗ್ಗೆ ಮಾತಾಡೋದು, ಟೀಕೆ ಮಾಡೋದು ಸರಿ ಅನ್ಸಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.